ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sunita Prakash. Welcome back to my channel. ಸ್ನೇಹಿತರೆ, ನಾನಿವತ್ತು ನಮ್ಮ ಮಲೆನಾಡಿನ ಭಾಗದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂತಹ ಇಬ್ಬನಿ ಹಿಟ್ಟು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಬಂದು ನಮ್ಮ ಮಲೆನಾಡಿನ ಭಾಗದಲ್ಲಿ ಕಬ್ಬನ್ನು ಕಡಿದು ಅಲೆ ಮನೆ ಮಾಡುವ ಟೈಮ್ನಲ್ಲಿ ಮಾಡ್ತಾರೆ. ಆ ಟೈಮ್ನಲ್ಲಿ ಕಬ್ಬಿನ ಹಾಲು ಸಿಗುತ್ತೆ, ಅದರಿಂದ ಮಾಡ್ತಾರೆ. ಇದು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಇದು ಬಂದಿದೆ ಅಂತ ಹೇಳಿ. ಇಲ್ಲಿ ಇದನ್ನು ಹಾಲ್ಬಾಯಿ ಅಂತಲೂ ಕರೀತಾರೆ ಬೆಂಗಳೂರಿನ ಭಾಗದಲ್ಲಿ. ಹಾಲ್ಬಾಯಿಯನ್ನು ಬಂದು ಬೆಲ್ಲದಿಂದ ಮಾಡ್ತಾರೆ. ನಾನಿವತ್ತು ಇದನ್ನು ಕಬ್ಬಿನ ಹಾಲಿನಿಂದ ಮಾಡಿದ್ದೀನಿ. ಇದರ ರುಚಿ ತುಂಬ ಅದ್ಭುತವಾಗಿರುತ್ತೆ. ಇದು ನಮ್ಮ ಮಲೆನಾಡಿನ ಸಾಂಪ್ರದಾಯಿಕ ತಿನಿಸು ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಹಾಗೆ ಸ್ನೇಹಿತರೆ, ಇದನ್ನು ಹೇಗೆ ಮಾಡ್ಕೊಳ್ಳೋದು, ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ 4 ಗ್ಲಾಸ್ ಆಗುವಷ್ಟು ಕಬ್ಬಿನ ಹಾಲು, ಅಂದರೆ ಈ ಗ್ಲಾಸಲ್ಲಿ 4 ಗ್ಲಾಸ್ ಆಗುವಷ್ಟು ಕಬ್ಬಿನ ಹಾಲು ತೊಗೊಂಡಿದ್ದೀನಿ. ಹಾಗೆ 4 ಉಂಡೆ ಬೆಲ್ಲವನ್ನು ತಗೊಂಡಿದ್ದೀನಿ. ಕಬ್ಬಿನ ಹಾಲಿನ ಸಿಹಿಯೇ ಸಾಕಾಗೋದಿಲ್ಲ, ಹಾಗಾಗಿ ನಂತರ ನಾನಿಲ್ಲಿ ಅದೇ ಗ್ಲಾಸಲ್ಲಿ ಇದು ಎರಡನೇ ಬಾರಿ ತೆಗೆದಂತಹ ತೆಂಗಿನ ಹಾಲು, ಹಾಗೆ ಅದ್ರ ಪಕ್ಕದಲ್ಲಿರ್ತಕ್ಕಂಥದ್ದು ಮೊದಲನೇ ಬಾರಿ ತೆಗೆದಿರ್ತಕ್ಕಂಥ ತೆಂಗಿನ ಹಾಲು. ನಂತರ ಇದು ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಅಕ್ಕಿಯನ್ನು 6 ಗಂಟೆಗಳ ಕಾಲ ನೆನೆಸಿ ರುಬ್ಬಿ ಶೋಧಿಸಿ ಹಾಲನ್ನು ತಗೊಂಡಿದ್ದೀನಿ. ಹಾಗೆ ಇದು ನಾವು ಮನೆಯಲ್ಲಿ ಬೆಳೀತಕ್ಕಂಥ ಕೆಂಪಕ್ಕಿ, ನೀವು ರೇಷನ್ ಅಕ್ಕಿಯಲ್ಲೂ ಕೂಡ ಇದನ್ನು ಮಾಡ್ಕೊಳ್ಬೋದು. ಹಾಗೆ ಒಂದು ಮೀಡಿಯಂ ಸೈಜು ತೆಂಗಿನಕಾಯಿನ ತಗೊಂಡು ತುರಿದು ರುಬ್ಬಿ ಹಾಲನ್ನು ತಗೊಂಡಿದ್ದೀನಿ ನಾನು. ಹಾಗೆ ಸ್ನೇಹಿತರೆ, ಇಲ್ಲಿ ನಾವು ಮೊದಲಿಗೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಸವರಿ ತಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಈಗ ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿಗಿಟ್ಟು ಅದಕ್ಕೆ ತೆಗೆದುಕೊಂಡಿರ್ತಕ್ಕಂತಹ ಕಬ್ಬಿನ ಹಾಲನ್ನು ಹಾಕೊಂಡಿದ್ದೀನಿ. ಇಲ್ಲಿ ಕಬ್ಬಿನ ಹಾಲಿನ ಸಿಹಿಯೇ ಇದಕ್ಕೆ ಸಾಕಾಗೋದಿಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಇದಕ್ಕೆ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಕಬ್ಬಿನ ಹಾಲಿನಲ್ಲಿ ಈ ಥರ ಮೇಲೆ ಕಸ ಬರುತ್ತೆ ಕಾಯಿಸ್ತಾ ಇದ್ದಾಗೆ, ಅದನ್ನು ನೀಟಾಗಿ ತಕ್ಕೋಬೇಕು, ಇಲ್ಲಾಂದರೆ ಇದು ಇಬ್ಬನಿ ಹಿಟ್ಟು ಚೆನ್ನಾಗಿ ಬರೋದಿಲ್ಲ. ಹಾಗೆ ಇದಕ್ಕೆ ನಾನು ನಂತರ ಎರಡನೇ ಬಾರಿ ತೆಗೆದಂತಹ ತೆಂಗಿನ ಹಾಲು ಏನಿತ್ತು ಒಂದು ಲೋಟ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಹಾಗೆ ಇಲ್ಲಿ ನಾವು ಈ ಸಿಹಿಗೆ ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕೋಬೇಕಾಗುತ್ತೆ, ಜಾಸ್ತಿ ಅಲ್ಲ. ಉಪ್ಪನ್ನು ಹಾಕ್ಕೊಂಡು ನಂತರ ನಾವಿಲ್ಲಿ ಏನು ರುಬ್ಬಿಟ್ಕೊಂಡಿದ್ದೀವಿ ಅಕ್ಕಿ ಹಿಟ್ಟು, ಅದನ್ನು ಸೇರಿಸ್ಕೊಂಡು ಈ ಟೈಮ್ನಲ್ಲಿ ಕೈಯನ್ನು ಬಿಡದೆ ನಾವಿಲ್ಲಿ ಮಗ್ಚ್ಕೋಬೇಕಾಗುತ್ತೆ. ಇದು ಗಟ್ಟಿ ಸ್ಥಿರತೆಗೆ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಕೈ ಬಿಡದೆ ಮಗ್ಚ್ಕೋಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಹಾಗೆ ಇದನ್ನು ನಾವೇನು ಮಾಡ್ಕೋತೀವಿ ದಪ್ಪ ತಳದ ಪಾತ್ರೆಯಲ್ಲೇ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವೇನು ರಾಗಿ ಹಾಲ್ಬಾಯಿಯನ್ನು ಮಾಡ್ತೀವಿ, ಸೇಮ್ ಅದೇ ಪ್ರೊಸೀಜರಲ್ಲಿರುತ್ತೆ, ಆದರೆ ನಾವಿಲ್ಲಿ ಕಬ್ಬಿನ ಹಾಲನ್ನು ಬಳಸಿದ್ದೀವಿ ಅಷ್ಟೇ. ಅದೇ ರೀತಿ ನಂತರ ಇದು ಸ್ವಲ್ಪ ಗಟ್ಟಿ ಸ್ಥಿರತೆಗೆ ಬಂದ ನಂತರ ನಾವು ಮೊದಲನೇ ಬಾರಿ ತೆಗೆದಿಟ್ಕೊಂಡಂತಹ ತೆಂಗಿನ ಹಾಲನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ನಂತರ ಒಂದು 4 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿಯನ್ನು ಹಾಕೋದ್ರಿಂದ ಇದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಮೊಗಸ್ತಾ ಹೋದಾಗೆ ನಿಮಗೆ ಗಂಟಾಗ್ತದೆ ಅಂತ ಅನಿಸುತ್ತೆ, ಆದರೆ ಅದು ಹಾಗಾಗೋದಿಲ್ಲ. ಲಾಸ್ಟಿಗೆ ಗಟ್ಟಿ ಆಗಬೇಕಾದ್ರೆ ಅದು ಎಲ್ಲ ಕೂಡ್ಕೊಂಡು ಚೆನ್ನಾಗಿ ಒಳ್ಳೆ ಸ್ಥಿರತೆಗೆ ಅದು ಬರುತ್ತೆ. ನೀವೇ ನೋಡ್ತಾ ಇರ್ಬೋದು ಇಷ್ಟು ಗಟ್ಟಿಯಾಗಿದೆ. ಇದು ಯಾವ ಥರ ಇರಬೇಕಂದ್ರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಈಗ ಹಾಕಿದ್ರೆ ಅದು ಅಲ್ಲೇ ಹಾಗೆ ನಿಂತ್ಕೋಬೇಕು, ಹಿಟ್ಟು ಒಳಗಡೆ ಸೇರ್ಕೋಬಾರ್ದು. ಆ ರೀತಿ ಆ ಸ್ಥಿರತೆಗೆ ಬಂದ ತಕ್ಷಣ ನಾವಿಲ್ಲಿ ಒಲೆಯನ್ನು ಆಫ್ ಮಾಡಿಕೊಂಡು ಕೂಡಲೇ ಇದನ್ನು ನಾವೇನು ತುಪ್ಪ ಸವರಿರ್ತಕ್ಕಂಥ ತಟ್ಟೆಯನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದಕ್ಕೆ ನಾವಿದನ್ನು ಶಿಫ್ಟ್ ಮಾಡ್ಕೋಬೇಕಾಗುತ್ತೆ.
ನಂತರ ನಾವಿಲ್ಲಿ ಇದಕ್ಕೆ ಮೇಲೆ ಒಂದು ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿ ಇದನ್ನು ಮೇಲೆ ಸ್ವಲ್ಪ ಲೆವೆಲ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಮಾಡಿ ನಾವು ಒಂದು 2-3 ಗಂಟೆಗಳ ಕಾಲ ಆಚೆ ಇಡ್ಬೋದು. ಅಂದರೆ ರೂಮ್ ಟೆಂಪ್ರೇಚರ್ನಲ್ಲಿ ಅಂದರೆ ನೀವು ಒಂದು 2-3 ಗಂಟೆಗಳ ಕಾಲ ಇಡಬೇಕಾಗುತ್ತೆ. ಫ್ರಿಜ್ನಲ್ಲಿ ಇಡೋದಾದರೆ 1 ಗಂಟೆಗಳ ಕಾಲ ಇಟ್ಟರೆ ಸಾಕಾಗುತ್ತೆ. ಆಮೇಲೆ ನೋಡಿ, ಇಲ್ಲಿ ನಾನು ಇದನ್ನು ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಇದೆಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಕನ್ಸಿಸ್ಟೆನ್ಸಿಯನ್ನು ಕರೆಕ್ಟಾಗಿ ನೋಡಿಕೊಂಡ್ರೆ ಕಟ್ ಪೀಸ್ ಮಾಡೋದಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿ ಇದು ಬರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಹಾಗೆ ಎಷ್ಟು ಚೆನ್ನಾಗಿ ಈ ಇಬ್ಬನಿ ಹಿಟ್ಟು ಬಂದಿದೆ ಅಂತ. ರುಚಿನೂ ಕೂಡ ಅಷ್ಟೇ ಅಷ್ಟೇ ಅದ್ಭುತವಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಸಿಹಿ ಇಷ್ಟಪಡುವವರಾದರೆ ಖಂಡಿತ ಇದನ್ನು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗಿಯೂ ಇದು ಇಷ್ಟ ಆಗುತ್ತೆ. ಹಾಗೆ ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.